ಹಾಯ್ ಹಲೋ ನಮಸ್ತೆ ಯೋಗಿತ ಗೀತಾ ಬ್ಲಾಗ್ಸ್ಗೆ ಸ್ವಾಗತ ಎಲ್ಲರೂ ಹೇಗಿದ್ದೀರಾ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ ಇಲ್ಲಿ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆಯಲ್ಲ ನಾಗವೀಣಮ್ಮ ನಾಗವೇಣಿ ದೇವಸ್ಥಾನ ಸದ್ಯದಲ್ಲೇ ಕರಗ ನಡೆಯುತ್ತೆ ಓಕೆನಾ ಫಂಕ್ಷನು ಗ್ರ್ಯಾಂಡ್ ಫಂಕ್ಷನ್ ನಡೆಯುತ್ತೆ ಅದರಿಂದಾಗಿ ಸ್ವಚ್ಛತೆ ಕಾರ್ಯ ಎಲ್ಲ ನಡೀತಾ ಇದೆ ಮತ್ತು ಇಲ್ಲಿ ನೆನೆಯ ನಾಳೆ ಯಾವುದಪ್ಪ ಪೂಜೆ ಹಾಂ ನಾಳೆ ಕಂಕಣ ಪೂಜೆ ಇದೆ ಅದರಿಂದಾಗಿ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದಾರೆ ಅದನ್ನು ನಿಮಗೆ ತೋರಿಸ್ಬೇಕಂತ ಆಸೆ ಆಯಿತು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಯಾವ ರೀತಿ ಅಲಂಕಾರ ಮಾಡ್ತಾಯಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಓಕೆನಾ ನೋಡಿ ಅಲಂಕಾರ ಮಾಡ್ತಾಯಿದ್ದಾರೆ ಬನ್ನಿ ಮಾತ್ರ ಸುಮಾರು ತಿಂಗಳಿಂದ ನೋಡ್ತಾ ಇದ್ದೇನಪ್ಪ ಅಷ್ಟೇ ಸಿನ್ಸಿಯರ್ ಆಗಿ ದೇವ್ರಿಗೆ ಪೂಜೆ ಮಾಡ್ತೀರಾ ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದಾಗ ಡಬ್ಬ ನಾರ್ಮಲ್ ನಾನು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡಿದ್ದೀನಿ ದೇವ್ರಿಗೆ ಅಷ್ಟು ಅಲಂಕಾರ ಮಾಡ್ತಾರೆ ಅಷ್ಟು ಹಾಕ್ತಾರೆ ನಿಜ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ದೇವ್ರು ನೋಡಕ್ಕೆ ನೋಡಿ ಅರ್ಶನ ಇಡ್ತಾರದು हां थोड़ा नीचे आगे करो सर रखा पर तो आ르파 யார்

ஹோய் எதுக்கு அந்த சால்ட் தரதுக்கு என்ன இருக்குனப்புறம் ஹோய் இங்க வந்துட்டு இருக்கே அத என்னேன் மேய்ல சுத்தபனயாமா வர நல்லா நல்லா தெ <laughs>

ನೋಡಿ ಇಷ್ಟು ದೇವಿಗೆ ಇಷ್ಟು ಅಲಂಕಾರ ಆಗಿದೆ ಆದರೆ ದೃಷ್ಟಿ ನಾಳೆ ಕೊಡ್ತಾರೆ ಏಕೆಂದರೆ ನಾಳೆ ಬಂದು ಕಂಕಣ ಪೂಜೆ ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ದೃಷ್ಟಿ ಬಿಟ್ಟು